Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಯಾಕೆ ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರೆ ಅಂತ?
ನಾ ಯಾಕಂದ್ರೆ ನಾವು ಮಂಡ್ಯದವರು, ಅವ್ನ್ ಸಕ್ಕದಾಗ್ ಆಡ್ತಾವ್ನೆ, ಅಶ್ವಿನಿಗ್ ಫುಲ್ ರೋಸ್ಟ್ ಮಾಡ್ತಾನೆ, ತುಂಬಾ ಇಷ್ಟ.
ಓಕೆ, ಹಾಗಾದ್ರೆ ಗಿಲ್ಲಿನ ಗೆ- ಗಿಲ್ಲಿ ಕಾಂಪಿಟೇಟರ್ ಯಾರು ಅಂತೀರಾ?
ಗಿಲ್ಲಿಗೆ ಅಶ್ವಿನಿ.
ಅಶ್ವಿನಿ ಗೌಡ. ಅವ್ರ ಇಬ್ಬರದ್ದು ಒಂದು ಟಕ್ ಆಫ್ ವಾರ್ ಇರುತ್ತಲ್ಲ, ಹೇಗಿರುತ್ತೆ?
ಅವಳ ಕೈಲಿ ಜಾಸ್ತಿ ಮಾತಾಡಕ್ ಆಗಲ್ಲ, ಫುಲ್ ರೋಸ್ಟ್ ಆಗ್ಬಿಟ್ಟು ಲಾಸ್ಟ್ ಅಲ್ಲಿ ಗಿವ್ ಅಪ್ ಮಾಡ್ಬಿಡ್ತಾಳೆ.
ಓಕೆ, ಅಂದ್ರೆ ಅದ್ರ ಗಿಲ್ಲಿನೇ ವಿನ್ ಆಗೋದಂತೀರಾ?
ಆ, ಗಿಲ್ಲಿ ಪಕ್ಕ.
ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರೆ, ಸ್ಪಂದನ ಇರ್ತಾರೆ, ಏನಂತೀರಾ?
ಅವರೆಲ್ಲ ಒಳ್ಳೆ ಫ್ರೆಂಡ್ಸ್, ಸೈಕ್ ಚೆನ್ನಾಗ್ ಮಾಡ್ತಾನೆ.
ಚೆನ್ನಾಗಿರ್ತಂತೀರಾ? ಓಕೆ, ರಕ್ಷಿತಾ ನಿನ್ನೆ ಬಂದ್ಬಿಟ್ಟು ಯಾರಿಗೆ ಗಿಲ್ಲಿಗೆ ನಾಮಿನೇಟ್ ಮಾಡ್ತಾರೆ, ಪಕ್ಕದಲ್ಲೇನೆ ಆ, ಶತ್ರು ಇದಾರೆ ಅಂತೀರಾ ಗಿಲ್ಲಿಗೆ?
ಹಂಗೆಲ್ಲ ಹೇಳಕ್ಕಾಗಲ್ಲ, ಅವಳು ಒಂದ್ ಬೇರೆ ಕಡೆ ಬೇರೆ ಏನಾದ್ರು ಯೋಚನೆ ಮಾಡಿ ಮಾಡಿರ್ತಾಳಷ್ಟೇ.
ಅಷ್ಟೇ ಅಂತೀರಾ? ಓಕೆ, ಈಗ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟು ಕಾವ್ಯ.
ಕಾವ್ಯ ಕಾವ್ಯ ಮತ್ತೆ ಗಿಲ್ಲಿ ಇದ್ದೇ ಇರ್ತಾರೆ ಅಂತೀರಾ?
ಹ್ಮ್. ಪಕ್ಕ.
ಓಕೆ, ಅಂದ್ರೆ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗ್ ಆಡಲ್ಲ ಅಂದ್ರೆ ಅಭಿಷೇಕ್ ಅಷ್ಟ್ ಕಾಣ್ಸಲ್ಲ.
ಮಾಳು ಇದ್ದಾರೆ,
ಮಾಳು ಮಾಳು ಮೈಂಡ್ ಗೇಮರ್ ಅವನು.
ಮೈಂಡ್ ಗೇಮ್ ಅವರು, ಎಲ್ಲಿ ಬೇಕಲ್ಲ ಅಷ್ಟೇ ಮಾತಾಡ್ತಾನೆ ಅಂತೀರಾ?
ಹ್ಮ್. ಹಾ, ಹೌದು.
Okay, thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ.
ಹಾ.
ಆಲ್ಮೋಸ್ಟ್ ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತಾರೆ, ಬಿಗ್ ಬಾಸ್ ಮನೇಲಿ ನೋಡಿದ್ರೆ ಗಿಲ್ಲಿನ ಹೇಟ್ ಮಾಡ್ತಾರೆ, ಯಾಕೆ ಅಂತ?
ಹಾ. ಲೈಕ್ ಅವ್ನು ಇರೋದು ಹೇಳ್ತಾನೆ, ಅದಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ.
ಓಕೆ, ಅಂದ್ರೆ ಗಿಲ್ಲಿ ಅಂದ್ರೆ ಸ್ಟ್ರೇಟ್ ಫಾರ್ವರ್ಡ್ ಅಂತಾರೆ ಅಥವಾ ಹೇಗೆ?
ಹಾ, ಸ್ಟ್ರೇಟ್ ಫಾರ್ವರ್ಡ್.
ಓಕೆ, ಗಿಲ್ಲಿಗೆ ಟಕ್ ಆಫ್ ಕೊಡೋದಂದ್ರೆ ಯಾರಂತಾರೆ ಬಿಗ್ ಬಾಸ್ ಅಲ್ಲಿ?
ಯಾರೂ ಇಲ್ಲ.
ಯಾರು ಇಲ್ಲ.
ಯಾರು
ಕ- ಈ- ಈ ಸೀಸನ್ ಕಾಂಪಿಟೇಟರ್ ಇಲ್ಲ ಅಂತೀರಾ?
ಇಲ್ಲ, ಬಟ್ ಧನುಷ್ ಓಕೆ, ಚೆನ್ನಾಗಿದೆ ಅನ್ಕ ಕಂಪೇರ್ ಮಾಡ್ದೆ.
ಧನುಷ್. ಓಕೆ, ಈಗ ಪ್ರತಿ ಸೀಸನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಲಾಸ್ಟ್ ವರೆಗೂ ಕಾಯ್ಬೇಕು ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೇಕು ಅಂತ. ಈ ಸೀಸನ್ ಅಲ್ಲಿ ಎಲ್ರಿಗೂ ಫಸ್ಟೇ ಗೊತ್ತಾಗಿದೆ ಅಂತಾರೆ ವಿನ್ನರ್ ಯಾರು ಅಂತ.
ಹಾ, ಗೊತ್ತಾಗಿದೆ.
ಗಿಲ್ಲಿ ಅಂತಾನೆ.
ಹಾ, ಗಿಲ್ಲಿ ತುಂಬಾ ಮುಂದೆ ಇದ್ದಾನೆ. ಹಾ.
ಗಿಲ್ಲಿ ಮುಂದೆ ಇದ್ದಾನೆ. ಆ, ಗಿಲ್ಲಿದು ಕಾಮಿಡಿ ಇಷ್ಟ ಆಗುತ್ತಾ ಅಥವಾ ಅವನು ಎಲ್ರಿಗೂ ರೋಸ್ಟ್ ಮಾಡೋದು ಇಷ್ಟ ಆಗುತ್ತಾ?
ಎಲ್ಲರಿಗೂ ರೋಸ್ಟ್ ಮಾಡೋದು ಇಷ್ಟ ಆಗುತ್ತೆ.
ಎಲ್ಲರೂ ರೋಸ್ಟ್ ಮಾಡೋದು ಇಷ್ಟ ಆಗುತ್ತೆ.
ಹಾ.
ಅವ್ರದ್ದಾಗಿರ್ಬೋದು ಮತ್ತೆ ಅಶ್ವಿನಿ ಗೌಡ ಆಗಿರ್ಬೋದು, ಒಂದು ಟಕ್ ಆಫ್ ನಡೀತಾ ಇರುತ್ತೆ, ಹೇಗಿರುತ್ತೆ?
ಹ್ಮ್. ಹಾ.
ಇರಿಟೇಷನ್ ಆಗುತ್ತಾ ಅಥವಾ ಚೆನ್ನಾಗಿರುತ್ತಾ?
ಗಿಲ್ಲಿ ಮಾಡೋದು ಇಷ್ಟ ಆಗುತ್ತೆ, ಬಟ್ ಅವ್ರು ಆ ಕಡೆಯಿಂದ ಮಾಡೋದು ತುಂಬಾ ಇರಿಟೇಟ್ ಆಗುತ್ತೆ ಅವ್ರು. ಹಾ.
ಓಕೆ, ಈಗ ಅಶ್ವಿನಿ ಗೌಡನು ಕೂಡ ಟಫ್ ಅಲ್ವಾ?
ಹಾ, ಟಫ್ ಇದೆ, ಬಟ್ ಹಾ.
ತುಂಬಾ ಟಫ್ ಆಗಿದ್ರು ಅವರು ಕೂಡ, ಒಂದು ಟಾಸ್ಕ್ ಆಗಿರ್ಬೋದು ಅದರಲ್ಲಿ.
ಹಾ.
ಬಟ್ ಬಿಗ್ ಬಾಸ್ ಮನೆಯಲ್ಲಿ ಅವರಿಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಅವರೊಂದು ಆರೋಪ ಇದೆ, ಏನಂತೀರ ಅದಕ್ಕೆ?
ಹಾ. ಲೈಕ್ ಅವ್ರು ಕೊಟ್ರೆ ತಾನೇ ಅವ್ರಿಗೆ ಕೊಡೋದಾಗೋದು. ಲೈಕ್ ಅವರೇ ತುಂಬಾ ತಪ್ಪು ಮಾಡ್ತಿದ್ದಾರೆ, ಅದಕ್ಕೆ ಎಕ್ಸ್ಪೆಕ್ಟ್ ಮಾಡಬಾರ್ದು ಬೇರೆ ಕಡೆ.
ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತೀರಾ? ಅವ್ರ ಜೊತೆ ಜಾನ್ವಿ ಇರ್ತಾರಲ್ಲ.
ಲೈಕ್ ಅವರೆಲ್ಲ ಅವ್ರ ಕೇಳಾಗೆ ಅವ್ರು ಹೇಳಿದ ಕೇಳ್ಕೊಂಡಿದ್ದಾರೆ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಫೇಕ್ ಅಂದ್ರೆ ಯಾರು ಅಂತೀರಾ?
ಫೇಕ್ ಅಶ್ವಿನಿನ. ಹಾಂ.
ಅಶ್ವಿನಿನೇ ಫೇಕ್ ಅಂತೀರಾ?
ಹಾಂ.
ಓಕೆ, ಈಗ ಧನುಷ್ ಇದಾರಲ್ವಾ, ಧನುಷ್ ಅವರು ಎರಡು ಕಡೆನೂ ಮಾತಾಡ್ತಾರೆ ಅಂತಾರೆ, ಏನಂತೀರಾ ಅದಕ್ಕೆ?
ಹಾಂ. ಹಾಂ.
ಅಂದ್ರೆ ಅವರು ವಿನ್ ವಿನ್ನರ್ ಆಗ್ಬೋ ವಿನ್ ವಿನ್ನರ್ ಆಗ್ಬೋದಾ?
ಆಗ ಚಾನ್ಸಸ್ ಇದೆ, ಬಟ್ ಅವರೆಲ್ಲ ಮಾಡೋದೆಲ್ಲ ಒಳ್ಳೇದೇ. ಲೈಕ್ ಒಳ್ಳೇದಂದ್ರೆ ಲೈಕ್ ಏನು ನೆಗೆಟಿವಿಟಿ ಇಲ್ಲ.
ಓಕೆ,
ಓಕೆ, ಚೆನ್ನಾಗಿದೆ.
ರಕ್ಷಿತಾ ಕಾಂಪಿಟೇಟರ್ ಕಾಂಪಿಟೇಟರ್ ಇರ್ಲಿಲ್ಲ, ಈಗ ಕಾಂಪಿಟೇಟರ್ ಅಲ್ಲಿ ಇದಾರ ಅಂತೀರಾ ರಕ್ಷಿತಾ ಶೆಟ್ಟಿ?
ಹಾಂ, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಹಾಂ.
ಸ್ಟಾರ್ಟ್ ಮಾಡಿ ಕಿಚ್ಚನ ಚಪ್ಪಾಳೆ ಸಿಕ್ತಲ್ಲ ಅವರಿಗೆ, ಹೇಗಿತ್ತು ಅಂತ?
ಹಾಂ. ಹಾಂ, ಚೆನ್ನಾಗಿತ್ತು ಸರ್, ಚೆನ್ನಾಗಿ ಆಡ್ತಿದ್ದಾರೆ, ತಿದ್ಕೊಂಡ್ರು ಅವರು ಅದಕ್ಕೆ.
ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅಂತೀರಾ? Thank you so much ma'am.
Thank.
Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಚೆನ್ನಾಗಿ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಹಂಗಾಗಿ ಮತ್ತೆ ಅವರು ತುಂಬಾ ಬಡವ್ರ ಮನೆಯಿಂದ ಬಂದಿದ್ದಾರೆ, ಅವ್ರು ಬೆಳಿಬೇಕಲ್ಲ.
ಓಕೆ, ಅಂದ್ರೆ ಈಗ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಅಂತೀರಾ? ಚೆನ್ನಾಗಿ ಆಡಲ್ಲ ಅಶ್ವಿನಿ ಗೌಡ ಅಂದ್ರೆ ಅವ್ರು ಕಾಂಪಿಟೇಟರ್ ಅಂತೀರಾ?
ಅಶ್ವಿನಿ ಗೌಡ. ಅವರ ಗಿಲ್ಲಿಗೆ
ಗಿಲ್ಲಿಗೆ? ಗಿಲ್ಲಿ ಕಾಂಪಿಟೇಟರ್
ಕಾಂಪಿಟೇಟರ್.
ಅಥವಾ ಗಿಲ್ಲಿ ಅಶ್ವಿನಿ ಬಿಟ್ಟು ಬೇರೆ ಯಾರು ಇದ್ದಾರೆ ಕಾಂಪಿಟೇಟರ್ ಹಾಗಾದ್ರೆ?
ಅವ್ರೇನ್ ಕಾಂಪಿಟೇಟರ್ ಇಲ್ಲ.
ಯಾರು ಇಲ್ವಾ?
ಯಾರು ಗಿಲ್ಲಿಗ?
ಗಿಲ್ಲಿ ಕಾಂಪಿಟೇಟರ್ ಯಾರು ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿನೇ ಎಲ್ರಿಗೂ ಕಾಂಪಿಟೇಟರ್.
ಎಲ್ರು ಗಿಲ್ಲಿನೇ ಕಾಂಪಿಟೇಟರ್. ಅಂದ್ರೆ ಗಿಲ್ಲಿ ಆಲ್ಮೋಸ್ಟ್ ಬರೀ ಕಾಮಿಡಿ ಮಾಡ್ತಾನೆ, ಟಾಸ್ಕ್ ಆಡಲ್ಲ ಅಂತಾರೆ, ಏನಂತೀರಾ?
ಆತರ ಏನೂ ಇಲ್ಲ, ನಾವ್ ಹೆಂಗ್ ನೋಡ್ತೀವಿ ಹಂಗೆ.
ಹಿಂಗ್ ನೋಡ್ತೀವಿ ಹಂಗೆ. ಓಕೆ, ಅವ್ರ ಜೊತೆಗೆ ಕಾವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನಂತೀರಾ?
ಅವ್ರದೊಂಥರ ಚೆನ್ನಾಗಿದೆ ಲವ್ ಸ್ಟೋರಿ.
ಓಕೆ, ಅಂದ್ರೆ ಬೆಸ್ಟ್ ಫ್ರೆಂಡ್ ಅಂತೀರಾ? ಬೆಸ್ಟ್ ಫ್ರೆಂಡ್ ಅಂತೀರಾ ಅವರು?
ಹಾ, ಅವ್ರ ಬೆಸ್ಟ್ ಫ್ರೆಂಡ್. ರಾಖಿ ಎಲ್ಲ ಕಟ್ಟೋದು.
ಓಕೆ, ಅವ್ರದ್ದು ಮತ್ತೆ ರಘು ಅವ್ರದ್ದು ಒಂದು ಕಾಂಬಿನೇಷನ್ ಹೆಂಗಿರುತ್ತೆ?
ಚೆನ್ನಾಗಿರುತ್ತೆ, ಒಂಥರ ಎಂಟರ್ಟೈನ್ಮೆಂಟ್ ಜಾಸ್ತಿ ಇರುತ್ತೆ.
ಎಂಟರ್ಟೈನ್ಮೆಂಟ್ ಜಾಸ್ತಿ ಇರುತ್ತೆ. ಈಗ ಏನು ಧನು ಇದ್ದಾರೆ, ಏನಂತೀರಾ?
ಧನು ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರಾ? ಚೆನ್ನಾಗಿ ಆಡ್ತಿದಾರಾ?
ಚೆನ್ನಾಗಿ ಆಡ್ತಿದ್ದಾರೆ, ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತಿದ್ದಾರೆ, ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ.
ಬಟ್ ಗಿಲ್ಲಿ ಬೆಸ್ಟ್.
ಗಿಲ್ಲಿನೇ ವಿನ್ ಆಗ್ಬೇಕು, ಅವನೇ ವಿನ್ ಆಗ್ತಾರಾ?
ಅವನೇ ವಿನ್ ಆಗ್ತಾನೆ.
Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಗಿಲ್ಲಿ.
ಗಿಲ್ಲಿ ಅಂದ್ರೆ ಆ, ಗಿಲ್ಲಿ ಕಾಂಪಿಟೇಟರ್ ಯಾರು ಅಂತೀರಾ?
ಗಿಲ್ಲಿ ಕಾಂಪಿಟೇಟರು ಮೋಸ್ಟ್ಲಿ ಅಶ್ವಿನಿ.
ಅಶ್ವಿನಿ ಗೌಡನಾ?
ಅಶ್ವಿನಿ ಗೌಡ.
ಓಕೆ, ಈಗ ಅಶ್ವಿನಿ ಗೌಡದು ಗಿಲ್ಲಿದು ಒಂದು ಟಕ್ ಆಫ್ ಅವರ್ ನಡೀತಾ ಇರುತ್ತಲ್ವಾ, ಹೇಗಿರುತ್ತೆ ಅಂತ ಬಿಗ್ ಬಾಸ್ ಅಲ್ಲಿ?
ಹಾ. ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಹಾ.
ಅಂದ್ರೆ ಅವರು ಅಶ್ವಿನಿ ಗಿಲ್ಲಿ ಜ ಗಿಲ್ಲಿಗೆ ರೇಗ್ಸೋದಾಗಿರ್ಬೋದು, ಗಿಲ್ಲಿ ಅಶ್ವಿನಿಗೆ ರೇಗ್ಸೋದಾಗಿರ್ಬೋದು, ಈ ತರ ಇದ್ರೇ ಮಜಾ ಆಗಿರುತ್ತೆ ಅಂತ ಅಂತೀರಾ ಅಥವಾ ಆ ತರ ಇರ್ಬೇಕು.
ಹಾ. ಹಾ, ಹಂಡ್ರೆಡ್ ಪರ್ಸೆಂಟ್. ಹಾ.
ಈ ಮತ್ತೆ ಸ್ವಲ್ಪ ಜನ ಹೇಳ್ತಾರೆ ಅಶ್ವಿನಿ ಬಿಗ್ ಬಾಸ್ ಇಂದ ಆಚೆ ಹೋಗ್ಬೇಕು ಅಂತಾರೆ.
ಹೌದು, ಅವ್ರ ಆಡ್ ಅವ್ರು ಮಾಡೋ ಪ್ರಕಾರ ಹೋಗ್ಲೇಬೇಕು. ಆದ್ರೂ ಅವ್ರಿದ್ರೇನೆ ಗಿಲ್ಲಿಗೆ ಒಂಥರ ಇದು.
ಓಕೆ, ಗಿಲ್ಲಿಗೆ ಒಂದ್ ಸ್ವಲ್ಪ ಪ್ಲಸ್ ಆಗುತ್ತೆ ಅಂತೀರಾ?
ಹಾ, ಪ್ಲಸ್ ಆಗುತ್ತೆ.
ಓಕೆ, ಗಿಲ್ಲಿ ಜೊತೆ ಕಾವು ಇರ್ತಾರಲ್ಲ?
ಹಾ, ಇರ್ತಾರೆ. ಆದ್ರೂ ಅವ್ರ ಸೈಡಿಗೆ ಇರ್ತಾರೆ, ಅಷ್ಟೊಂದೇನಿಲ್ಲ.
ಓಕೆ, ಗಿಲ್ಲಿ ಇದ್ರೆ ಕಾವು, ಇಲ್ಲ ಅಂದ್ರೆ ಬಿಗ್ ಬಾಸ್ ಅಲ್ಲಿ ಇರಲ್ಲ ಅವರು, ಆಚೆ ಹೋಗ್ಬಿಡ್ತಾರೆ ಅಂತೀರಾ?
ಗಿಲ್ಲಿ ಇದ್ರೇನೆ ಕಾವು. ಇಲ್ಲ. ಹಾ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು ಅನ್ಸುತ್ತೆ ನಿಮ್ಗೆ?
ಬೇಕಂತ ಅಂದ್ರೆ ಧ್ರುವಂತ್.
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 ಓಕೆ, ಧ್ರುವಂತು ಆ, ರಕ್ಷಿತಾಗೆ ಫುಲ್ಲು ಫೇಕ್ ಆಗಿದ್ದಾಳೆ ಅಂತ ರಕ್ಷಿತಾಗೆ ಮೇಲೆ ಹೇಳ್ತಾ ಇದ್ರು.
ಏನೇನು?
ರಕ್ಷಿತಾ ಫೇಕ್ ಆಗಿದ್ದಾಳೆ ಅಂತ ಧ್ರುವಂತ್ ಹೇಳ್ತಾ ಇದ್ರಲ್ವಾ, ಅದ್ರ ಬಗ್ಗೆ ಏನಂತೀರಾ?
ಹಾ.
ರಕ್ಷಿತಾ ಫೇಕ್ ಅಂತೀರಾ, ರಿಯಲ್ ಅಂತೀರಾ?
ರಿಯಲ್. ಯಾಕಂದ್ರೆ ಧ್ರುವಂತು ಅವ್ರ ಮೊದ್ಲು ಅವ್ರ ಜೊತೆನೆ ಇದ್ರು, ರಕ್ಷಿತಾ ಜೊತೆ.
ಹೌದು.
ಈಗ ಅದು ಭಿನ್ನಾಭಿಪ್ರಾಯ ಬಂದು ಬಂದ್ಮೇಲೆ ಆ ತರ ಹೇಳ್ತಿದ್ದಾರೆ ಅಷ್ಟೇ.
ಓಕೆ ಓಕೆ, ಟಾಪ್ ಟು ಯಾರೆಲ್ಲ ಬರ್ಬೋದು?
Top two mostly Ashwini, top one ಅಂತೂ ಗಿಲ್ಲಿನೇ, top two Ashwini, top three ಮೋಸ್ಟ್ಲಿ ಇವ್ರು ಬರ್ಬೋದು, ಯಾರು, ಕಾವು ಅವ್ರು ಬರ್ಬೋದು.
ಕಾವು ಬರ್ಬೋದು. ರಘು ಇದ್ರಲ್ಲ, ಅವ್ರ ಬಗ್ಗೆ ಏನಂತೀರಾ?
ಹಾ, ರಘು ರಘು ಬರ್ಬೋದು, ಟಾಪ್ ತ್ರೀ ರಘು ಬರ್ಬೋದು, ಟಾಪ್ ಫೋರ್ ಕಾವು ಅವರು.
ರಘುದು and, ಮತ್ತೆ ಗಿಲ್ಲಿದು ಒಂದು ಕಾಂಬಿನೇಷನ್ ಇದೆ.
ಅಂಡ್ ಮಸ್ತ್ ಆಗಿದೆ ಅದು.
ಓಕೆ, ಹೊರಗಡೆ ಫುಲ್ಲು ಏನು ಟಾಮ್ ಅಂಡ್ ಜೆರ್ರಿ ತರ ಟ್ರೋಲ್ ಆಗ್ತಾ ಇರ್ತದೆ, ಚೆನ್ನಾಗಿದೆ ಅಂತೀರಾ?
ಹಾ, ಟಾಮ್ ಅಂಡ್ ಜೆರಿ. ಹಾ, ಚೆನ್ನಾಗಿದೆ. ಹಾ.
Okay ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಆ ಅವರು ಚೆನ್ನಾಗ್ ಮಾಡ್ತಾರೆ ಎಲ್ಲ, ಮತ್ತೆ ಕಾಮಿಡಿ ಆಗಿರ್ತಾರೆ, ರಿಯಲ್ ನೀಟಾಗಿ ಮಾತಾಡ್ತಾರೆ. ಸೊ ಅವರು ವಿನ್ನರ್ ಆಗ್ಬೇಕು ಅಂತ ಆಸೆ.
ಅಂದ್ರೆ ಗಿಲ್ಲಿ ಫೇಕ್ ಇಲ್ಲ ಅಂತೀರಾ?
ಫೇಕ್ ಇಲ್ಲ, ರಿಯಲ್ ಆಗಿ ಏನಿದ್ರು ಎಲ್ಲ ರಿಯಲ್ ಆಗಿ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. So he should be winner.
Thank you ma'am.
Thank you.
Kannada Bigg Boss ನೋಡ್ತೀರಾ?
ಹಾ ಸರ್, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತಾನೆ ಅಂತ. ಅಂದ್ರೆ ಈಗ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
Ashwini Gowda.
Ashwini Gowda. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೇವೆ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ನಟ.
ಗಿಲ್ಲಿ. ಯಾಕೆ ಗಿಲ್ಲಿ ಅವರು ಅಂತ?
ಅವರೆಲ್ಲ ಟಾಸ್ಕನ್ನು ಕಂಪ್ಲೀಟ್ ಮಾಡ್ತಾರೆ ಮತ್ತು ಎಲ್ಲರ ಜೊತೆ ಚೆನ್ನಾಗಿರ್ತಾರೆ.
ಓಕೆ, ಅಂದ್ರೆ ಗಿಲ್ಲಿ ಕಾಂಪಿಟೇಟರ್ ಅಂದ್ರೆ ಯಾರು ಅಂತೀರಾ?
ಅಶ್ವಿನಿ.
ಅಶ್ವಿನಿ ಗೌಡ.
ಹ್ಮ್.
ಅವ್ರದ್ದು ಇಬ್ಬರದು ಯಾವಾಗ್ಲೂ ಟಕ್ ಆಫ್ ಅವರ್ ನಡೀತಾ ಇರುತ್ತಲ್ಲ, ಹೇಗಿರುತ್ತೆ ಅಂತ?
ಹ್ಮ್ ನಡೀತಿರುತ್ತೆ.
ಹೇಗಿರುತ್ತೆ ಅದೆಲ್ಲ ನೋಡಕ್ಕೆ, ಜಗಳ ಎಲ್ಲ ಚೆನ್ನಾಗಿರುತ್ತಾ?
ಹ್ಮ್ ಹಾವು ಹ್ಮ್ ಜಗಳ. ಹ್ಮ್.
Okay, thank you ma'am. Kannada Bigg Boss ನೋಡ್ತೀರಾ?
ಹಾ ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ನಂಗೆ ಗಿಲ್ಲಿ.
ಗಿಲ್ಲಿ.
ಹಾ.
ಆಲ್ಮೋಸ್ಟ್ ಎಲ್ರಿಗೂ ಗಿಲ್ಲಿನೇ ಇಷ್ಟ ಆಗ್ತಾರಲ್ಲ, ಯಾಕೆ ಅಂತ?
ಅಂದ್ರೆ ಅವ್ನು ಹೇಳೋದ್ ಹೇಳ್ತಾನೆ, ಬಟ್ ಟ್ರೂತ್ ಆಗಿ ಹೇಳ್ತಾನೆ. ಅದ್ ಕಹಿ ಆಗಿರ್ಬೋದು, ಅರ್ಥ ಮಾಡ್ಕೊಳೋ ರೀತಿ ಬೇರೆಯವ್ರ ತಪ್ಪಾಗಿರೋದು, ಬಟ್ ಅವ್ನ್ ಕರೆಕ್ಟ್ ಆಗಿ ಹೇಳ್ತಾನೆ ಎಲ್ಲ. ಅವ್ನ್ ಕಾಮಿಡಿ ಸಖತ್ತಾಗಿರುತ್ತೆ.
ಓಕೆ, ಅಂದ್ರೆ ಕಾಮಿಡಿ ಇಷ್ಟ ಆಗುತ್ತಾ ನಿಮ್ಗೆ?
ಹಾ, ಇಷ್ಟ ಆಗುತ್ತೆ.
ಓಕೆ, ಬೇರೆಯವ್ರನ್ನೆಲ್ಲ ರೋಸ್ಟ್ ಮಾಡ್ತಾನೆ ಅಂತ ಹೇಳ್ತಾರೆ ಬಿಗ್ ಬಾಸ್ ಅಲ್ಲಿ.
ಅವ್ನ್ ಮೊನ್ನೆ ಮೊನ್ನೆ ತಾನೇ ರೀಸೆಂಟ್ ಆಗಿ, ನಿನ್ನೆ ತಾನೇ ರೀಸೆಂಟ್ ಆಗಿ ಹೇಳ್ದ, ನಾನು ರೋಸ್ಟ್ ಮಾಡೋದಲ್ಲ, ನಾನು ಫ್ಯಾಕ್ಟ್ ಹೇಳ್ತೀನಿ, ಬಟ್ ನೀವ್ ಅದನ್ನ ತಗೊಳೋ ರೀತಿ ತಪ್ಪಿರ್ಬೋದು ಅಂತ. ಸೊ ಅದು ನಮ್ಗ್ ಅರ್ಥ ಆಯ್ತು, ಅಲ್ಲಿ ಒಳಗೆ ಇರೋರ್ಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಅಂದ್ರೆ ಯಾರು ಇರ್ಬೋದು ಅಂತೀರಾ?
ರಘುನೇ ಅನ್ಸುತ್ತೆ.
ರಘು. ಅವ್ರ ಇಬ್ಬರದ್ದು ಒಂದು ಟಾಮ್ ಅಂಡ್ ಜೆರಿ ತರ ಒಂದು ಹೇಗಿರುತ್ತೆ ಅಂತೀರಾ ಅದು?
ಅವ್ರದ್ದು ಕಾಂಬಿನೇಷನ್ ತುಂಬಾ ಚ- ಅವ್ರು ಇವಾಗ ಫ್ರೆಂಡ್ಶಿಪ್ ಅಲ್ಲಿ ಹೇಗಿರ್ಬೇಕೋ ಇರ್ತಾರೆ, ಟಾಸ್ಕ್ ಬಂದಾಗ ಹೇಗ್ ಆಡ್ಬೇಕೋ ಆಡ್ತಾರೆ. ಸೊ ಫ್ರೆಂಡ್ಶಿಪ್ ಒಂದ್ ಕಡೆ ಬಿಟ್ರೆ, ಬಟ್ ಕಾಂಪಿಟೇಟರ್ಸ್ ಆಗಿ ಇಬ್ರು ಸ್ಟ್ರಾಂಗ್ ಇದಾರೆ.
ಓಕೆ, ಸೀಸನ್ ಟೆನ್ ಅಲ್ಲಿ ಸಂತು ಪಂತು ಅಂತ ಇದ್ರಲ್ವಾ, ಸೇಮ್ ಅಂತೀರಾ ಈ ಸೀಸನ್?
ಹಾ. ಇಲ್ಲ ಸರ್, ಅವ್ರನ್ನ ಮ್ಯಾಚ್ ಮಾಡಕ್ ಆಗಲ್ಲ ಅನ್ಸುತ್ತೆ. ಯಾಕಂದ್ರೆ ಸಂತು ಆ, ನಮ್ಮ ಸಂತು ಪಂತು ಮ್ಯಾಚ್ ಮಾಡಕ್ ಆಗಲ್ಲ.
ಸಂತು ಪಂತು.
ಯಾಕಂದ್ರೆ ಅವ್ರು ಮಾಡ್ತಾ ಇದ್ದಿದ್ದು ಕ್ವಾಟ್ಲೆ, ಅವ್ರು ಮಾತಾಡ್ತಾ ಇದ್ದಿದ್ದು ಮಾತುಕತೆಗಳೆಲ್ಲ ಇವ್ರ ಕೈಯಲ್ಲಿ ಮ್ಯಾಚ್ ಮಾಡಕ್ ಆಗಲ್ಲ.
ಹ್ಮ್ ಓಕೆ, ರಘು ಮತ್ತೆ ಗಿಲ್ಲಿದಂದ್ರೆ ಆಲ್ಮೋಸ್ಟ್ ಒಂದು ಫನ್ ಆಗಿರುತ್ತೆ.
ಹಾ ಸರ್, ಬಟ್ ಅಂದ್ರೆ ಗಿಲ್ಲಿ ಚೆನ್ನಾಗ್ ಮಾತಾಡ್ತಾನೆ, ಬಟ್ ರಾಘು ಸರ್ ಸೈಲೆಂಟ್ ಇದಾರೆ.
Silent. Okay, thank you ma'am.
Thank you.